ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಮ್ಮ ಪಿಚ್ಚರ್ ಪಯಣ ನಿರಂತರವಾಗಿ ಇಪ್ಪತ್ತೈದು ವಾರಗಳನ್ನ ಪೂರೈಸಿದಂತ ಸಂತೋಷ ಮತ್ತು ಖುಷಿ ನಮ್ಮ ತಂಡದ್ದು. ವಿಭಿನ್ನವಾದಂಥ ಭಾಷೆ, ವಿಭಿನ್ನವಾದಂಥ ಪ್ರದೇಶ, ವಿಭಿನ್ನವಾದಂಥ ಸಾಂಸ್ಕೃತಿಕ ಅನನ್ಯತೆ ಉಳ್ಳ ಹಲವು ಸಿನಿಮಾಗಳನ್ನು ಇಲ್ಲಿ ಪರಿಚಯಿಸಲಾಗಿದೆ. ಈ ಕಾಲಕ್ಕೆ ತೀರಾ ಅಗತ್ಯವಾಗಿರುವ ಸಾಮಾಜಿಕ ಸಾಂಸ್ಕೃತಿಕ ಸಂ ಸಂವಾದವನ್ನು ಹುಟ್ಟುಹಾಕಬೇಕು. ಏಕ ಸಂಸ್ಕೃತಿಯ ಭ್ರಮೆಯಿಂದ ಬಹುಸಂಸ್ಕೃತಿಯ ವಾಸ್ತವದ ಕಡೆಗೆ ವೀಕ್ಷಕರ ಗಮನವನ್ನು ಸೆಳೆಯಬೇಕು ಅನ್ನುವಂಥ ನಮ್ಮ ಮುಖ್ಯ ಉದ್ದೇಶವನ್ನ ನಮ್ಮ ವಿಶ್ಲೇಷಕರು ಸಾಧ್ಯವಾಗಿಸಿಕೊಟ್ಟಿದ್ದಾರೆ. ಈ ಪಯಣದ ತೀರಾ ಯಶಸ್ಸಿರೋದು ಈ ವಿಶ್ಲೇಷಣೆಯಲ್ಲಿ. ಮುಖ್ಯವಾಗಿ ಕೆ ಫಣಿರಾಜ್, ಮುರಳೀಕೃಷ್ಣ, ಸಂಧ್ಯಾ ರಾಣಿ, ಪ್ರದೀಪ್ ಕೆಂಚನೂರ್, Chinmay Hegde, Sabita Bannadi, V N Lakshminarayan, A N Prasann, Meenakshi Bali, B Shripad Bhat ಇವರೆಲ್ಲರೂ ಕೂಡ ಒಂದು ಸಮಗ್ರವಾಗಿ ಸಿನಿಮಾ ನೋಡುವ ಬಗೆಯನ್ನು ಕೂಡ ನಮ್ಮ ಎದುರುಗಡೆಗೆ ತೆರೆದಿಟ್ಟಿದ್ದಾರೆ. ನಮ್ಮ ಭಾಷೆ ಕನ್ನಡವನ್ನು ಒಳಗೊಂಡ ಹಾಗೆ ದೇಶೀಯ ಭಾಷೆಯಾಗಿರುವಂಥ ಹಿಂದಿ, ತಮಿಳು, ತೆಲುಗು, ಮರಾಠಿ, ಪಂಜಾಬಿ ಮುಂತಾದ ಭಾಷೆಗಳ ಸಿನಿಮಾ, ವಿದೇಶಿ ಭಾಷೆಯಾಗಿರುವ English, Sinhali, Turkey, Romania, Finnish, Bulgarian, African ಮುಂತಾದ ಹಲವು ಭಾಷೆಗಳ ಸಿನಿಮಾಗಳನ್ನು ಈಗಾಗಲೇ ಪರಿಚಯಿಸಿದ್ದಾರೆ. ಪ್ರತಿ ರವಿವಾರ ಸಂಜೆ ಆರು ಗಂಟೆಗೆ ಈ ಪಿಚ್ಚರ್ ಪಯಣವನ್ನು ವೀಕ್ಷಿಸುವ ದೊಡ್ಡ ಸಮೂಹ ಇದೆ. ಜನಶಕ್ತಿ ಮೀಡಿಯಾದಲ್ಲಿ ಇದು ಪ್ರಸಾರವಾದಾಗ ಇಪ್ಪತ್ತೈದು ಕಂತುಗಳನ್ನು ಸಾವಿರದ ಎರಡುನೂರ ಇಪ್ಪತ್ತಾರು ಬಾರಿ ಹಂಚಿಕೊಂಡಿದ್ದಾರೆ. ಮೂವತ್ತೊಂದು ಸಾವಿರದ ಐನೂರ ಐವತ್ತೊಂದು ವೀಕ್ಷಕರು ಇದನ್ನು ನೋಡಿದ್ದಾರೆ. ಪ್ರತಿ ಗುರುವಾರ ಸಹಾಯನ ಕೆರೆಕೊಂಡು ಪೇಜಲ್ಲಿ ಇದನ್ನು ಪ್ರಸಾರ ಮಾಡಲಾಗ್ತದೆ. ಆಗ ಒಂಬೈನೂರ ಐವತ್ತಕ್ಕಿಂತ ಹೆಚ್ಚು ಜನ ಹಂಚಿಕೊಂಡಿದ್ದಾರೆ ಮತ್ತು ಹದಿನೇಳುವರೆ ಸಾವಿರ ಜನ ಅದನ್ನು ವೀಕ್ಷಿಸಿದ್ದಾರೆ. ಇದು ಈ ಪಯಣದ ಯಶಸ್ಸು ಅಂತ ನಾನು ಅಂದ್ಕೋತೇನೆ. ಸಾವಿರಾರು ಕಮೆಂಟ್ಗಳು ಬಂದಿದ್ದಾವೆ. ಹಲವು ಜನ ಸಿನಿಮಾದ ಲಿಂಕ್ ಅನ್ನು ತರಿಸ್ಕೊಂಡು ಅದನ್ನು ನೋಡಿದ್ದಾರೆ. ಮಾತ್ರವಲ್ಲ, ಹಲವು ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ನಾವು ಸಾಧ್ಯವಾಗಿಸ್ತೇವೆ. ಹೀಗೆ ನಿರಂತರವಾಗಿ ಈ ಪಿಕ್ಚರ್ ಪಯಣ ಬರೋದಕ್ಕೆ ಮುಖ್ಯ ಕಾರಣ ನಮ್ಮ ತಂಡ.
ಮುಖ್ಯವಾಗಿ ಕೆ ಫಣಿರಾಜ್ ಅವರು, ವಸಂತರಾಜ್ ಅವರು ಮಾರ್ಗದರ್ಶನ ಮಾಡಿದ್ದಾರೆ. ಪೋಸ್ಟರ್ ಮಾಡೋದಿರ್ಬೋದು, ಅಪ್ಲೋಡ್ ಮಾಡೋದಾಗಿರ್ಬೋದು, ಅತ್ಯಂತ ಶಿಸ್ತಿನಿಂದ ಜನಶಕ್ತಿಯ ಗುರುರಾಜ್ ದೇಸಾಯಿ ಮತ್ತು ಹಾಸನದ ನವೀನ್ ಮಾಡಿದ್ದಾರೆ. ಪ್ರತಿ ವಾರ ಸಿನಿಮಾ ಮಾತುಗಳನ್ನು ಸಂಗ್ರಹಿಸುವ ಮತ್ತು ಅದನ್ನು ಸಂಜು ಸಂಯೋಜಿಸುವ ಕೆಲಸವನ್ನ ಸಾಗರದ ಎಂ ಇ ಪ್ರತಿಭಾ ಅವರು ಮಾಡಿದ್ದಾರೆ. ಇದರ ಯಶಸ್ಸಿನ ಇನ್ನೊಂದು ಮುಖ್ಯ ಅಂಶ ಇದರ ಎಡಿಟಿಂಗ್. ತುಂಬಾ ಜನ ಅದನ್ನು ಗಮನಿಸಿದ್ದಾರೆ. ಯುವ ಉತ್ಸಾಹಿ ಗೆಳೆಯ ಗಗನ್ ಅದನ್ನ ಅರ್ಥಪೂರ್ಣವಾಗಿ ನಡೆಸಿಕೊಟ್ಟಿದ್ದಾರೆ. ಹೀಗೆ ಒಂದು ಸಾಂಘಿಕ ಪ್ರಯತ್ನವಾಗಿ ಪಿಚ್ಚರ್ ಪಯಣ ಯಶಸ್ಸನ್ನು ಪಡ್ಕೊಂಡಿದೆ. ಇದು ಈ ಪಯಣ ಮುಂದರಿತಾ ಇದೆ. ಹೊಸದಾಗಿ ನಮ್ಮ ಜೊತೆಗೆ ವಿಶ್ಲೇಷಕರು ಸೇರ್ಕೊಳ್ಳಿಕ್ಕಿದ್ದಾರೆ. ಇನ್ನಷ್ಟು ಸಿನಿಮಾಗಳು ನಿಮ್ಮ ಎದುರುಗಡೆಗೆ ಬರ್ತಿದ್ದಾವೆ. ಒಂದು ವೇಳೆ ಯಾರಾದರೂ ಈವರೆಗಿನ ಕಂತುಗಳನ್ನ ನೋಡಿಲ್ಲದೆ ಇದ್ರೆ, ಬಿಟ್ಟಿದ್ದಿದ್ರೆ ಜನಶಕ್ತಿ ಮೀಡಿಯಾದ ಯೂಟ್ಯೂಬ್ ಚಾನೆಲ್ ಅಲ್ಲಿ ಪೇಜಲ್ಲಿ ಲಭ್ಯ ಇದೆ, ಅಥವಾ ಸಹಾಯನ ಕೆರೆಕೋಣದ ಪೇಜಲ್ಲಿ ಲಭ್ಯ ಇದೆ. ತಾವು ಇದನ್ನ ಆ ಚಂದಾದಾರರಾಗಬೇಕು ಮತ್ತು ಅದನ್ನ ಲೈಕ್ ಮಾಡಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನ ಮಾಡ್ಕೋತೇನೆ. ಹಾಗೆಯೇ ಯಶಸ್ಸಿಗೆ ಕಾರಣವಾದಂತಹ ವಿಶ್ಲೇಷಕರನ್ನ ಸಮುದಾಯ, ಸಹಯಾನ ಮತ್ತು ಜನಶಕ್ತಿಯ ಪರವಾಗಿ ಅವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಹಾಗೆಯೇ ನಮ್ಮ ತಂಡಕ್ಕೂ ಕೂಡ, ಮುಖ್ಯವಾಗಿ ವೀಕ್ಷಕರಾದಂಥ ತಮಗೂ ಕೂಡ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ನಿಮ್ಮ ಸಲಹೆಯ ಸೂಚನೆಗಳನ್ನು ಕೊಡಿ, ನಿರಂತರವಾಗಿ ನಮ್ಮ ಜೊತೆಗಿರಿ. ನಿಮ್ಮ ಸಲಹೆಗಳನ್ನ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಕೂಡ ಸಾಧ್ಯವಾಗಿಸುವ ಕೆಲಸದಲ್ಲಿ ತೊಡಕೋತೇವೆ. ನಮಸ್ಕಾರ.